ಈಗ ಇದೇ ರೀತಿಯಲ್ಲಿ 1982ರಲ್ಲಿ ನಾರಾಯಣಪುರ ಡ್ಯಾಮು, ಆ ಡ್ಯಾಮನ್ನು ನಿರ್ಮಾಣ ಮಾಡಿ ಗುಂಡೂರಾಯರು ಅರ್ಜೆಂಟಲ್ಲಿ ಡ್ಯಾಮ್ ಓಪನ್ ಮಾಡಬೇಕು, ನೀರು ಓಪನ್ ಮಾಡಬೇಕು, ಜನ ಕೊಡಬೇಕು ಅಂತೇಳಿ ತರಾತುರಿ ತೀರ್ಮಾನ ಮಾಡ್ಕೊಂಬಿಟ್ರು. 5 ಗೇಟ್ ಇತ್ತು ಅವತ್ತು. ಕೆಲವು ಟೆಕ್ನಿಕಲ್ ಇದನ್ನು ಟೆಂಪ್ರರಿ ಪ್ರೊಸೆಸ್ನಲ್ಲಿ ಹಾಕೊಂಡ್ರು, ಮರೆತು ಬಿಟ್ಟರು. 10 ವರ್ಷ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಆಗ 2 ಗೇಟು ಓಪನ್ ಆದವು 92ರಲ್ಲಿ. ತನಿಖೆ ಮಾಡಿದಾಗ ಹಲವಾರು ವಿಷಯಗಳು ಬಂತು. ಆಗ ಯಾತಕ್ಕೆ ಆ ಥರ ಆಗಿದೆ ಅಂತೇಳಿ 1993ರಲ್ಲಿ ವೆಂಕಟೇಶನರ ಅಧ್ಯಕ್ಷತೆಯಲ್ಲಿ ರಿಟೈರ್ಡ್ ಚೀಫ್ ಇಂಜಿನಿಯರ್ ಅವರ ಅಧ್ಯಕ್ಷತೆ ಒಂದು ಕಮಿಟಿ ಮಾಡಿದರು. ಯಾತಕ್ಕೆ ಈ ಥರ ಆಯಿತು ಅಂತಕ್ಕಂಥ ಒಂದು ರಿಪೋರ್ಟು ಕೊಟ್ಟವರು. ಆಮೇಲೆ ಮುಂದೆ ಏನು ಮಾಡಬೇಕು ಅನ್ನೋದು ಒಂದು ರಿಪೋರ್ಟು ಕೊಟ್ಟವರು ಅವರು, ಯಾವ ರೀತಿ ನಾವು ಡ್ಯಾಮ್ನ ಸೆಕ್ಯೂರಿಟಿ ಮೆಜರ್ ತಗೋಬೇಕು ಅನ್ನೋದಕ್ಕೆ. ದೇವೇಗೌಡರ ಕಾಲದಲ್ಲಿ ಅಲಮಟ್ಟಿಗೆ ಮತ್ತು ಇದಕ್ಕೆ ನಿಮ್ಮ ನಾರಾಯಣಪುರಕ್ಕೆ ಯಾವ ಒಂದು ಈಗ ಹೇಳ್ತಾ ಇದ್ದಾರಲ್ಲ ಸ್ಟಾಪ್ ಲಾಗ್ ಗೇಟ್ ಹಾಕಬೇಕು ಅಂತ, ಅದು ಎರಡರಲ್ಲೂ ಹಾಕಿದ್ದಾರೆ. ದೇವೇಗೌಡರು ಮಾಡಿದಂಥ ಕೆಲಸಕ್ಕೆ ವರ್ಲ್ಡ್ ಬ್ಯಾಂಕು ಸರ್ಟಿಫಿಕೇಟು ಕೊಟ್ಟಿದ್ದಾರೆ. ಅವತ್ತಿನ ಆ ಒಂದು ಅವಧಿನಲ್ಲಿ ನೀರಾವರಿ ಮಂತ್ರಿಯಾಗಿ ಅವರ ಕೆಲಸ ಯಾವ ರೀತಿ ನಡೆಸಿದ್ದಾರೆ, ಸರ್ಟಿಫಿಕೇಟು ಕೊಟ್ಟಿದ್ದಾರೆ ದೇವೇಗೌಡರಿಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.